ಕಾಡ ಬೆಳೆಸಿರಣ್ಣ, ನೀವು ನಾಡ ಉಳಿಸಿರಣ್ಣ.
ಸಾವಯವ ಗೊಬ್ಬರವನ್ನ ಮಾಡೋದಕ್ಕೆ ಈ ಒಣ ಎಲೆಗಳನ್ನೆಲ್ಲ ಸಂಗ್ರಹ ಮಾಡಿ ಸಾವಯವ ಗೊಬ್ಬರವನ್ನ ತಯಾರು ಮಾಡ್ತೀವಿ.
ಎಕ್ಸ್ಪರ್ಟ್ ಆ ಓರಿಗಮಿ ಮಾಡಿದ್ಮೇಲೆ ಗಣಿತದ ಬಗ್ಗೆ ನಾವು ತಿಳ್ಕೊಂಡಿರ್ಬೇಕು ಯಾರಾದ್ರೂ ಇರ್ತಾರಲ್ಲ.
ಸರ್ ನಮಸ್ತೆ, ಸಾವಯವ ಗೊಬ್ಬರ ಹೆಂಗ್ ಮಾಡ್ತಾರೆ ಸರ್?
ಹಾಂ, ಒಳ್ಳೆಯದು. ವಿದ್ಯಾರ್ಥಿಗಳೇ, ಸಾವಯವ ಗೊಬ್ಬರ ನಿಮ್ಮ ಮನೆಯ ಮುಂದೆ ಅಥವಾ ಗಿಡ ಮರಗಳನ್ನು ಬೆಳೆಸ್ತೀರ, ಹೌದಾ? ಗಿಡ ಮರಗಳಿಂದ ಎಲೆ ಹಣ್ಣಾದರೆ ಅದೇನಾಗ್ತದೆ? ಎಲೆಗಳು ಏನು ಮಾಡ್ತವೆ? ಕೆಳಗಡೆ ಬೀಳ್ತವೆ. ನಾವೇನು ಮಾಡ್ತೀವಿ? ಬೇರೆ ಕಡೆಗೆ ಕೂಡಿಸ್ಬಿಡ್ತೀವಿ. ಆದರೆ ಇಂಥದ್ದೊಂದು ತೊಟ್ಟೆ ಮಾಡ್ಕೋಬೇಕು. ಒಂದು ಆರು ಅಡಿ ಅಥವಾ ಎರಡು ಅಡಿ ಅಗಲ ಇರ್ತಕ್ಕಂಥ ತೊಟ್ಟಿ ಮಾಡಿಕೊಂಡು ಅದರೊಳಗೆ ಆ ಹಣ್ಣೆಲೆಗಳು ಏನು ಬಿದ್ದಿರ್ತಾವಲ್ಲ ಅದನ್ನು ಹಾಕೋದು. ಆಮೇಲೆ ಪೇಪರ್ ಇರ್ಬೋದು, ಪ್ಲಾಸ್ಟಿಕ್ ಮಾತ್ರ ಹಾಕಬಾರ್ದು ಅದ್ರಾಗೆ, ಹೌದಾ? ಅದನ್ನು ಹಾಕಿ ಒಂದು ಲೇಯರ್ ಆದಮೇಲೆ ಒಂದು ಹದಿನೈದು ದಿವಸ ಆದಮೇಲೆ ಒಂದು ಒಂದು ಅರ್ಧ ಅಡಿ ಅಥವಾ ನಾಲ್ಕು ಇಂಚು ಮಣ್ಣನ್ನು ಹಾಕಿಬಿಡ್ಬೇಕು. ಅದ್ರ ಮೇಲೆ ಮಣ್ಣನ್ನು ಹಾಕಿ ಮೇಲೆ ನೀರನ್ನು ಚಿಮಿಸ್ಬೇಕು. ಮತ್ತೆ ಬಂದಿರತಕ್ಕಂಥ ತರಗೆಲೆಗಳಿರ್ಬೋದು ಅಥವಾ ಮನೆಯಲ್ಲಿ ಹೆಚ್ಚಿರ್ತಕ್ಕಂಥ ತರಕಾರಿಯಿಂದ ಬಂದಿರತಕ್ಕಂಥ ವೇಸ್ಟ್ ಇರ್ಬೋದು, ನೀವು ಊಟ ಮಾಡಿರ್ತಕ್ಕಂಥ ಅನ್ನದಗಳು ಅಥವಾ ಬೇರೆ ಪದಾರ್ಥಗಳು ಏನಿರ್ತಾವಲ್ಲ, ನೀವೆಲ್ಲ ಕರಿಬೇವು ತಿನ್ನಲ್ಲ ಊಟದಲ್ಲಿ, ಹೊರ ತೆಗಿತೀರಾ. ಏನಾದರೂ ಹಣ್ಣಿನ ಸಿಪ್ಪೆಗಳು ಬಂದರೆ ಅವನ್ನೆಲ್ಲ ಏನು ಮಾಡ್ತೀರಿ? ಹೊರಗಡೆ ತೆಗೆದಿಡ್ತೀರಿ. ಅವನ್ನೆಲ್ಲ ಏನು ಮಾಡಬೇಕು? ಅದ್ರೊಳಗೆ ಹಾಕಬೇಕು. ಮತ್ತೊಂದು ಹದಿನೈದು ದಿವಸ ಆದಮೇಲೆ ಮತ್ತೇನು ಮಾಡಬೇಕು? ಒಂದು ಪದರು ಮಣ್ಣು ಹಾಕಿ ನೀರು ಚಿಮಿಸ್ಬೇಕು. ಹೀಗೆಲ್ಲ ಭರ್ತಿ ಆದಮೇಲೆ ಸುಮಾರು ಒಂದು ನಲವತ್ತರಿಂದ ನಲವತ್ತೈದು ದಿನ ಬಿಟ್ಟು ಬಿಟ್ಟರೆ ಅದೇನಾಗತ್ತೆ? ಕೊಳೀತದೆ. ಕೊಳಲಿಕ್ಕೆ ಕಾರಣ ಏನು ಅಂದರೆ ಬ್ಯಾಕ್ಟೀರಿಯಾಗಳು. ಅವು ಎಲೆಯಲ್ಲಿ ಇರ್ತಕ್ಕಂಥದ್ದು ಯಾವುದರಿಂದ ಆಗಿರ್ತದೆ? ಸೆಲ್ಯುಲೋಸ್ ಇರ್ತದೆ ಅದರಲ್ಲಿ, ಎಲೆಯಲ್ಲಿ. ಆ ಸೆಲ್ಯುಲೋಸನ್ನು ಏನು ಮಾಡ್ತವೆ? ಆ ಬ್ಯಾಕ್ಟೀರಿಯಾಗಳು ಕೊಳೆಯುವಂಗೆ ಮಾಡ್ತಾರೆ. ಕೊಳೆತು ಏನಾಗ್ತದೆ? ಅದು ಗೊಬ್ಬರ ಆಗ್ತದೆ. ಇದನ್ನೇ ನಾವೇನಂತ ಕರಿತೀವಿ? ಸಾವಯವ ಗೊಬ್ಬರ ಅಂತ ಕರಿತೀವಿ ಅಥವಾ ಕಾಂಪೋಸ್ಟ್ ಗೊಬ್ಬರ ಅಂತ ಕರಿತೀವಿ. ಇಲ್ಲಿ ನಾವು ತೋಟದಲ್ಲಿ ಮಾಡಿದರೆ ಅದಕ್ಕೆ ಹಸಿರೆಲೆ ಗೊಬ್ಬರ ಅಂತ ಕರಿತೀವಿ. ಅದನ್ನು ನಾವು ಗಿಡಗಳಿಗೆ ಹಾಕಿದರೆ ಒಳ್ಳೆಯ ಪೌಷ್ಟಿಕಾಂಶ, ಗಿಡಗಳು ಬೆಳಿಲಿಕ್ಕೆ ಒಳ್ಳೆಯ ಫಲವತ್ತಾಗಿರ್ತಕ್ಕಂಥ ಗೊಬ್ಬರ ನಮಗೆ ತಯಾರಾಗ್ತದೆ. ನೀವೆಲ್ಲರೂ ನಿಮ್ಮ ಮನೆಗಳಲ್ಲಿ ಸಣ್ಣದೊಂದು ಪಿಟ್ ಮಾಡಿಕೊಂಡು ಆ ಹಸಿರೆಲೆ ಗೊಬ್ಬರವನ್ನು ನೀವು ಮನೆಯಲ್ಲಿ ಮಾಡ್ಕೋಬೋದು. ಆಮೇಲೆ ಅದ್ರ ಜೊತೆಗೆ ಎರೆಹುಳವನ್ನು ಹಾಕಿದರೆ, ಎರೆಹುಳವನ್ನು ಬಿಟ್ಟು ಅದಕ್ಕೆ ಮೇಲೆ ಸಗಣಿ ಇರ್ತತಲ್ಲ, ಸಗಣಿ ಗಂಜಲು ಮಾಡಿ ಹಾಕಿಬಿಡ್ಬೇಕು. ಮತ್ತೊಂದು ಲೇಯರ್ ಹಾಕಿ ಮತ್ತೆ ಮಾಡಬೇಕು. ಇದೇ ರೀತಿ ನೀವು ಮಾಡಿದ್ನಪ್ಪ ಅಂದರೆ ಸುಮಾರು ನಲವತ್ತೈದರಿಂದ ಐವತ್ತು ದಿನಗಳವರೆಗೆ ಒಳ್ಳೆ ಎರೆಹುಳ ಗೊಬ್ಬರ ತಯಾರಾಗ್ತದೆ. ಅದನ್ನು ಮತ್ತೆ ನೀವು ತಗೋಬೇಕು ಅಂತ ಹೇಳಿದ್ರೆ ಎರೆಹುಳವನ್ನು ಜಲ್ದಿ ಮಾಡಿಬಿಟ್ರೆ ಎಲ್ಲ ಹೊರಗಡೆ ಬರ್ತವೆ. ಸಗಣಿಯಲ್ಲಿ ಬಿಟ್ಟುಬಿಟ್ರೆ ಎರೆಹುಳ ಒಂದು ಕಡೆಗೆ ಆಗ್ತದೆ. ನೀವು ಟೀ ಸೋಸ್ತೀರಲ್ಲ, ಟೀ ಪುಡಿ ಬರ್ತತ್ತಲ್ಲ, ಆ ರೀತಿ ಇರ್ತದೆ ಗೊಬ್ಬರ. ಅದು ಯಾವ ಗೊಬ್ಬರ?
ಎರೆಹುಳ ಗೊಬ್ಬರ. ಯಾವ ಗೊಬ್ಬರ? ಎರೆಹುಳ ಗೊಬ್ಬರ. ಆ ಎರೆಹುಳವನ್ನ ಏನಂತ ಕರಿತೀವಿ ನಾವು? ರೈತನ ಮಿತ್ರ ಅಂತ ಕರಿತೀವಿ. ಯಾಕಂದ್ರೆ ಮಣ್ಣನ್ನ ಸಡಿಲು ಮಾಡ್ತದೆ. ಮಣ್ಣಿನಲ್ಲಿರ್ತಕ್ಕಂಥ ಕೊಳೆತ ಎಲೆಗಳನ್ನ ಏನ್ ಮಾಡ್ತತೆ ಅದು ತನ್ನ ಆಹಾರವಾಗಿ ಉಪಯೋಗ ಮಾಡ್ಕೊಳ್ತದೆ. ಸಣ್ಣ ಸಣ್ಣ ಇಕೆಗಳ ರೂಪದಲ್ಲಿ ಹೊರ ಹಾಕ್ತದೆ. ಅದನ್ನೇ ನಾವೇನಂತ ಕರಿತೀವಿ? ಎರೆಹುಳ ಗೊಬ್ಬರ ಅಂತ ಕರಿತೀವಿ. ಒಳ್ಳೆ ಫಲವತ್ತಾಗಿರ್ತದೆ. ಅದನ್ನ ಈಗ ರೈತರು ಏನ್ ಮಾಡ್ತಾರೆ, ತಮ್ಮ ಹೊಲಗಳಲ್ಲಿ ಮಾಡಿಕೊಂಡು ಸುಮಾರು ಎಂಟು ರೂಪಾಯಿ ಹತ್ತು ರೂಪಾಯಿಗೆ ಒಂದು ಕೆ ಜಿ ಮಾರ್ತಾರೆ. ಯಾವ್ದನ್ನ? ಎರೆಹುಳ ಗೊಬ್ಬರವನ್ನು. ನಿಮ್ಮ ಮನೆಗಳಲ್ಲಿ ಕೂಡ ನೀವು ಎರೆಹುಳ ಗೊಬ್ಬರವನ್ನ ರೆಡಿ ಮಾಡ್ಕೋಬಹುದು. ಈ ಮಣ್ಣಿನ ಫಲವತ್ತತೆಯನ್ನು ಕೂಡ ಹೆಚ್ಚಿಸಿಕೊಳ್ಬಹುದು ನಿಮ್ಮ ಮನೆ ಒಳಗಡೆ.
ಸರ್, ಎರೆಹುಳಗೆ ಕಣ್ಣಿರಲ್ಲ, ಅದು ನಿಜಾನಾ?
ಹಾ, ಕೆಲವಕ್ಕೆ ಕೆಲವು ಜೀವಿಗಳಿಗೆ ಏನಿದಾವೆ ಅಂದ್ರೆ, ಕೆಲವಕ್ಕೆ ದೃಷ್ಟಿ ಇದೆ, ಕೆಲವು ಜೀವಿಗಳಿಗೆ ಏನಿದಾವೆ ದೃಷ್ಟಿ ಇರೋಲ್ಲ. ಈ ಸಾಮಾನ್ಯವಾಗಿ ನಾವು ಅಮೀಬಾ ಅಂತ ಹೇಳ್ತೀವಿ, ಅದು ಒಂದು ಏಕಕೋಶ ಜೀವಿ. ಅದು ಅದಕ್ಕೂ ಕೂಡ ಕಣ್ಣಿರಲ್ಲ. ಅದು ಸ್ಪರ್ಶ, ಚರ್ಮದ ಮೂಲಕ ಸ್ಪರ್ಶವನ್ನ ಅದರ ಮೂಲಕನೇ ಅದು ತನ್ನ ಪರಿಸರವನ್ನ ನೋ ತಿಳ್ಕೊಳ್ತದೆ. ಇದು ತೇವಾಂಶ ಇದೆ, ಇದು ಉಷ್ಣ ಇದೆ ಅನ್ನೋದನ್ನ ತಿಳ್ಕೊಳ್ತದೆ. ಅದು ಸ್ವಲ್ಪ ಅಲ್ಲೇ ಬಗ್ಬಿಡು ಸಾಕು. ಈಗ ಸುಮಾರು ಒಂದು ತಿಂಗಳಾಗಿದೆ ಅದು. ಲೇಯರ್ ಹಾಕಿ ಮುಚ್ಚಿದಾರಲ್ಲ, ಗುದ್ಲಿಲ್ ತೆಗಿ, ಗುದ್ಲಿಲ್ ತೆಗಿ. ಈ ಗಿಡದಿಂದ ಬಂದಿರತಕ್ಕಂಥ ಎಲೆಗಳನ್ನು ಹಾಕಿ ಮುಚ್ಚಿದಾರೆ ಅದರ ಒಳಗಡೆ. ಅದು ಕೊಳತದ್ದು ಏನಾಗುತ್ತೆ, ಕಪ್ಪಾಗಿರ್ತದೆ ಒಳಗಡೆ ಎಲ್ಲ. ಅದು ನೋಡ್ರಿ, ಕೊಳ್ತಿದೆ ನೋಡ್ರಿ ಎಲ್ಲ, ಹೌದಾ? ಆ ಎಲೆಗಳೆಲ್ಲ ಕೊಳತೋಗಿದೆ, ಕಪ್ಪಾಗಿರ್ತದೆ ಎಲ್ಲ. ಹ್ಞೂ
ಅದ್ರಾಗ ಒಂದ್ ಎರೆಹುಳ ಬಂದ್ರೆ ಎರೆಹುಳ ಬಂದ್ರೆ ತೆಗಿಯೋಣ.
ಹ್ಞೂ
ತೋರ್ಸೋಣ.
ಹ್ಞೂ ತೆಗಿ ತೆಗಿ.
ಆಯ್ತು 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 ಆಯ್ತು.
ಹ್ಞೂ, ಇದೇ ಕಾಂಪೋಸ್ಟ್ ಗೊಬ್ಬರ ನೋಡೋದು. ಹ್ಞೂ, ಹ್ಮ್ ಹ್ಮ್ ಸಾಕು ಸಾಕು ನೋಡು, ಅದು ಎಷ್ಟು ಕೊಳ್ತಿದೆ ನೋಡು, ಎಲೆನೇ ಇಲ್ಲ ಅದ್ರಾಗ. ಈಗೇನು ಅಲ್ಲಿ ರಾಶಿ ರಾಶಿ ಬಿದ್ದತ್ತಲ್ಲ ಎಲೆ, ಅದನ್ನೇ ಇದ್ರಾಗ ತುಂಬಿ ಇದು ಮಾಡಿರೋದು ನೋಡ್ರಿ. ಪ್ಲಾಸ್ಟಿಕ್ ಚಾಕ್ಲೇಟು ನಾವು ತಿಂದು ಹಾಕ್ತೀವಲ್ಲ, ಅದು ಕೊಳೆಯೋದಿಲ್ಲ ನೋಡ್ರಿ. ಎಷ್ಟು ದಿನಗಳಾದ್ರೂ ಕೂಡ ಒಳಗಡೆ ಹಾಗೇ ಉಳಿತೈತೆ ಹೊರತು ಅದು ಕೊಳೆಯೋದಿಲ್ಲ.
ಎದಕ್ ಸರ್ ಗೊಬ್ಬರದೊಳಗ್ ಬಿಡ್ತಾರೆ, ಬೇರೆ ಹುಳ ಎದಕ್ ಬಿಡಲ್ಲ ಸರ್?
ಆ ಒಳ್ಳೆ ಪ್ರಶ್ನೆ. ಎರೆಹುಳು ಏನಿದೆಯಲ್ಲ ಅದು ಮಣ್ಣಿನಲ್ಲಿರ್ತಕ್ಕಂಥ ಕೊಳೆತ ಎಲೆಗಳನ್ನ ತಿಂದು ಒಳ್ಳೆಯ ಗೊಬ್ಬರವನ್ನು ಹೊರ ಹಾಕ್ತದೆ. ಕೆಲವು ಜೀವಿಗಳು ಏನದಾವೆಲ್ಲ ಹಾನಿಯನ್ನು ಉಂಟು ಮಾಡ್ತವೆ. ಈಗ ಸಾಮಾನ್ಯವಾಗಿ ಹಾಲು ಮೊಸರಾಗ್ತದೆ. ಕಾರಣ ಏನು? ಅದು ಒಳ್ಳೆಯ ಬ್ಯಾಕ್ಟೀರಿಯಾ. ಅದು ಅದು ಏನು ಮಾಡ್ತತೆ? ಹಾಲನ್ನು ಮೊಸರನ್ನಾಗಿ ಮಾಡ್ತದೆ. ಆದರೆ ಕೆಲವು ಅಣುಜೀವಿಗಳೇನದಾವಲ್ಲ ಹಾನಿಕಾರಕವಾಗಿರ್ತಕ್ಕಂಥ ಜೀವಿಗಳಿದಾವೆ. ಸಾಮಾನ್ಯವಾಗಿ ಕೊಬ್ಬರಿಯನ್ನು ಹೊಡಿತೀರಿ, ಹೊಡೆದ್ಮೇಲೆ ಅದನ್ನ ಗಾಳಿ ಹಾಡದ ಹಾಗೆ ಮೂರ್ನಾಲ್ಕು ದಿನ ಇಟ್ಬಿಟ್ರೆ ಏನಾಗ್ತದೆ? ವೆರಿ ಗುಡ್, ಅದ್ರ ಮೇಲೆ ಬೂಜು ಬರ್ತದೆ, ಕಪ್ಪಾದ ಒಂದು ಬೂಸ್ಟ್ ಬೆಳೀತದೆ. ಅದು ಏನಾಗ್ತದೆ? ಹಾನಿಕಾರಕವಾಗಿರ್ತದೆ, ದೇಹಕ್ಕೆ ವಿಷವನ್ನು ಉಂಟು ಮಾಡ್ತದೆ. ಅದ್ ಅದರಂತೆ ಇದು ಕೂಡ ಏನಾಗಿದೆ, ಇದು ಪರಿಸರಕ್ಕೆ ಸ್ನೇಹ ಜೀ ಪರಿಸರದ ಸ್ನೇಹ ಜೀವಿ ಅದು ಎರೆಹುಳು. ಬೇರೆ ಇದರಲ್ಲಿ ಇನ್ನೂ ದಪ್ಪನೂ ಬರ್ತವೆ, ಗೊಬ್ಬರದ ಹುಳು ಅಂತ ಬರ್ತವೆ. ಅದೇನ್ ಮಾಡ್ತದೆ? ಹಾನಿಯನ್ನು ಉಂಟು ಮಾಡ್ತದೆ. ಕೆಲವು ಸಸ್ಯಗಳ ಬೇರುಗಳನ್ನೇ ತನ್ನ ಆಹಾರವಾಗಿ ತಿಂದು ಸಸ್ಯಗಳನ್ನ ನಾಶಪಡಿಸ್ತದೆ. ಆದರೆ ಎರೆಹುಳು ಹಾಗಲ್ಲ, ಮಣ್ಣಿನ ಫಲವತ್ತತೆಯನ್ನ ಹೆಚ್ಚಿಸ್ತದೆ.
ಸರ್, ಎರೆಹುಳ ಕಾಣ್ತಾ ಇಲ್ಲ ಸರ್ ಭೂಮಿಯಲ್ಲಿ.
ಓಕೆ, ಒಳ್ಳೆ ಪ್ರಶ್ನೆ. ಯಾಕಂತ ಹೇಳಿದ್ರೆ ಅವಾಗೆಲ್ಲ ಭೂಮಿ ಒಳಗಡೆ ನಾವು ಸಣ್ಣರಿರ್ಬೇಕಾದ್ರೆ ನಾವೆಲ್ಲ ನೋಡ್ತಿದ್ವಿ, ಉಳುಮೆ ಮಾಡ್ಬೇಕಾದ್ರೆ ಎರೆಹುಳುಗಳು ಬರ್ತಾ ಇರ್ತಿದ್ವು. ಈಗ ಕಾಣಿಸ್ತಾ ಇಲ್ಲ. ಫಾರ್ ಎಕ್ಸಾಂಪಲ್ ಯಾಕಂತ ಹೇಳಿದ್ರೆ ಈಗೆಲ್ಲ ರೈತರು ಏನ್ ಮಾಡ್ತಿದಾರೆ ಅಂತ ಹೇಳಿದ್ರೆ ರಾಸಾಯನಿಕ ಗೊಬ್ಬರಗಳನ್ನ ಹಾಕ್ತಾ ಇದ್ದಾರೆ. ಅದರ ಜೊತೆಗೇನೆ ಎಲ್ಲಾ ಹಳ್ಳಿಗಳಲ್ಲಿ ಈಗೆಲ್ಲ ರೈತರು ಏನ್ ಮಾಡ್ತಿದಾರೆ ಅಂತ ಹೇಳಿದ್ರೆ ಬಹಳಷ್ಟು ಕಳೆಗಳು ಬಂದಿರುತ್ತೆ. ಕಳೆ ಅಂತ ಹೇಳಿದ್ರೆ ಹುಲ್ಲು ಬಂದಿರ್ತಾವಲ್ಲ, ನಾವೇನ್ ಬೆಳೆ ಹಾಕಿರ್ತೀವಿ ಹುಲ್ಲು ಬಂದಿರುತ್ತೆ. ಅದಕ್ಕೆ ಎಲ್ಲ ಯಾರು ಕೂಡ ಈಗ ಹುಲ್ಲನ್ನ ಅದನ್ನ ತೆಗಿಲಿಕ್ಕೆ ಇಲ್ಲ, ಜನಗಳ ಜನಗಳು ಕಡಿಮೆ ಆಗ್ತಾ ಇದ್ದಾರೆ. ಅದರ ಸಲುವಾಗಿ ಏನ್ ಮಾಡ್ತಾ ಇದಾರೆ ಅಂದ್ರೆ ಕೀಟನಾಶಕವನ್ನ ಸಿಂಪಡಿಸ್ತಾ ಇದ್ದಾರೆ. ಆ ಕೀಟನಾಶಕ ಸಿಂಪಡಿಸ್ತಾ ಇರೋದ್ರಿಂದ ಅದೇನು ಎರೆಹುಳುಗಳು ಏನಿದಾವು ಅವೆಲ್ಲ ಭೂಮಿ ಒಳಗಡೆ ನಾಶ ಆಗ್ತಿದಾವು. ಹಾಗಾಗಿ ನಾವು ಒಳ್ಳೆ ಫಲವತ್ತತೆ ಬೆಳೆ ಬರಲಿಕ್ಕೆ ಅದು ಕೂಡ ಒಂದು ಬಹಳಷ್ಟು ಕಾರಣೀಭೂತ ಆಗಿದೆ ಅಂತ ನಾವು ಹೇಳ್ಬೋದು.
ಸರ್, ಬರೀ ಈಗ ಯಾಕೆ ಬರೀ ರಸಾಯನ ರಾಸಾಯನಿಕ ಗೊಬ್ಬರ ಹಾಕ್ತಾರಲ್ಲ ಸರ್ ಹೊಲಕ್ಕೆ?
ಹೊಲಕ್ಕೆ ಹೌದು, ಇತ್ತೀಚೆಗೆ ನಮಗೆ ರಾಸಾಯನಿಕ ಗೊಬ್ಬರಗಳನ್ನ ಬಳಸೋದು ಬಹಳಷ್ಟು ಕಡೆ ನಾವು ನೋಡ್ತಾ ಇದ್ದೀವಿ.
ಅದರ ಜೊತೆಗೆ ಯೂರಿಯಾ, ಕಾಂಪ್ಲೆಕ್ಸು, ಸೂಪರು, ಪೊಟ್ಯಾಶು ಇನ್ನೆಲ್ಲ ಹೆಚ್ಚಾಗಿ ಯಾಕೆ ಅಂತಂದ್ರೆ ಬಲು ಬೇಗನೆ ಅದು ನೀರಿನಲ್ಲಿ ಕರಗ್ತದೆ. ಸಸ್ಯಕ್ಕೆ ಬೇರುಗಳು ಬಲು ಬೇಗನೆ ಅದನ್ನು ಹೀರಿಕೊಳ್ತವೆ. ಆದ್ರಿಂದ ಏನಾಗುತ್ತೆ, ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತದೆ, ತನ್ನ ಸಾರವನ್ನು ಕಳ್ಕೊಂಡು ಬಿಡ್ತದೆ. ಹಾಗಾಗಿ ಇತ್ತೀಚೆಗೆ ದಿನಗಳಲ್ಲಿ ಎಲ್ಲರೂ ಸಾವಯವ ಗೊಬ್ಬರಕ್ಕೇ, ಹಿಂದೆ ನಮ್ಮ ಪೂರ್ವಿಕರು ಏನು ಬೆಳಿತಿದ್ರಲ್ಲ, ಸೆಗ ಹೊಲಕ್ಕೆ ಸಗಣಿ ಗೊಬ್ಬರ ಹಾಕ್ತಿದ್ರು, ಆಮೇಲೆ ಕಾಂಪೋಸ್ಟ್ ಗೊಬ್ಬರ ಹಾಕ್ತಿದ್ರು, ಆಮೇಲೆ ಅದ್ರ ಜೊತೆಗೆ ಹೊಳೆ ದಂಡೆಗಳಲ್ಲಿ ಕೆರೆ ಮಣ್ಣನ್ನು ಹೊಲಕ್ಕೆ ಹೇರ್ತಿದ್ರು. ಈಗ ಅವೆಲ್ಲ ಏನಾಗಿದೆ, ಕಡಿಮೆ ಆಗಿಬಿಟ್ಟತೆ. ಈಗ ಹೆಚ್ಚಿಗೆ ಏನಾಗ್ಬಿಟ್ಟತೆ, ಎಲ್ಲರೂ ಬಲು ಬೇಗನೆ ಬೆಳೆ ಬರಬೇಕು, ಜಲ್ದಿ ಬರಬೇಕು ಅನ್ನೋದಕ್ಕೆ ಏನಾಗಿದೆ, ಈಗ ಅದನ್ನ ರಾಸಾಯನಿಕ ಗೊಬ್ಬರಗಳನ್ನು ಬಳಸೋದ್ರಿಂದ ಏನಾಗ್ತದೆ, ಫಸಲು ಹೆಚ್ಚಿಗೆ ಬರ್ತದೆ. ಆದರೆ ಭೂಮಿ ಏನಾಗುತ್ತಲ್ಲ, ತನ್ನ ಶಕ್ತಿಯನ್ನ ಕಳ್ಕೊಳ್ತದೆ. ಆದ್ದರಿಂದ ನಮ್ಮ ರೈತರು ಕೂಡ ಈಗ ಜಾಗೃತಿ ಮೂಡಿದೆ, ರಾಸಾಯನಿಕ ಗೊಬ್ಬರವನ್ನು ಹೆಚ್ಚು ಬಳಸಿಬಿಟ್ರೆ ಭೂಮಿ ತನ್ನ ಸಾರವನ್ನು ಕಳ್ಕೊಂಡ್ಬಿಡ್ತತೆ ಅಂತೇಳಿ ಎಲ್ಲರೂ ಸಾವಯವ ಕೃಷಿಗೆ ಈಗ ಒತ್ತು ಕೊಡ್ತಾ ಇದ್ದಾರೆ. ಇತ್ತೀಚೆಗೆ ಒಂದು ಮೊನ್ನೆ ಟಿವಿ ಒಳಗೆ ನ್ಯೂಸ್ ಬಂದಿದೆ, ಇಡ್ಲಿಯಿಂದ ಇಡ್ಲಿ ತಿಂದ್ರೆ ಕ್ಯಾನ್ಸರ್ ಬರ್ತದೆ ಅಂತೇಳಿ ಬೆಂಗಳೂರಾಗ. ಯಾಕೆ?
ಪ್ಲಾಸ್ಟಿಕ್ ಹಾಕ್ತಾರೆ ಸರ್.
ಆ ಅದನ್ನ ಬೇಯಿಸ್ಬೇಕಾದಾಗ ಮೊದಲೆಲ್ಲ ಬಟ್ಟೆ ಹಾಕಿ ಇಡ್ಲಿಯನ್ನು ಬೇಯಿಸ್ತಿದ್ರು. ಈಗ ಪ್ಲಾಸ್ಟಿಕ್ ಹಾಕಿ ಇಡ್ಲಿಯನ್ನು ಬೇಯಿಸೋದ್ರಿಂದ ಪ್ಲಾಸ್ಟಿಕ್ ನಲ್ಲಿರ್ತಕ್ಕಂಥ ರಾಸಾಯನಿಕ ವಸ್ತುಗಳು ಏನಾಗ್ತವೆ, ಇಡ್ಲಿಗೆ ಸೇರ್ಕೊಳ್ತವೆ. ಅದನ್ನು ಸೇವಿಸಿದ್ರೆ ಕ್ಯಾನ್ಸರ್ ಬರ್ತದೆ. ಆದ್ದರಿಂದ ಪ್ಲಾಸ್ಟಿಕ್ ಅನ್ನ ಏನ್ ಮಾಡಬೇಕು, ಪರಿಸರದಿಂದ ಮುಕ್ತ ಮಾಡಬೇಕು. ನಾವು ಪ್ಲಾಸ್ಟಿಕ್ನಲ್ಲಿ ಏನು ನೀರು ಕುಡಿತೀವಲ್ಲ, ಅದು ಕೂಡ ಯೋಗ್ಯ ಅಲ್ಲ. ಆದ್ದರಿಂದ ನಿಮ್ಮ ಮನೆಗಳಿಂದ ನೀವು ಏನಾದರೂ ತರೋದಿದ್ರೆ ಯಾವ್ದಾರ ತರಬೇಕು ನೀರು, ಸ್ಟೀಲ್ ಬಾಟ್ಲುಗಳು ಬರ್ತವೆ, ಆಮೇಲೆ ತಾಮ್ರದ್ದು ಬಂದಿದ್ದಾವೆ. ಅಂತ ಬಾಟ್ಲಲ್ಲಿ ನಾವು ನೀರು ತಗೊಂಡು ಹೋಗ್ಬೇಕು ಕುಡಿಯೋಕೆ. ಅತಿ ಹೆಚ್ಚು ಕಾಲ ನಾವು ಪ್ಲಾಸ್ಟಿಕ್ ಅನ್ನು ಬಳಸಿಕೊಂಡ್ರೆ ಕ್ಯಾನ್ಸರ್ಗೆ ನಾವು ತುತ್ತಾಗ್ತೀವಿ.
ಕಾಡ ಬೆಳೆಸಿರಣ್ಣ, ನೀವು ನಾಡ ಉಳಿಸಿರಣ್ಣ.
ಅನೇಕ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಕೂಡ ಈಗ ಕ್ಯಾನ್ಸರ್ ಬರ್ತಾ ಇದೆ. ಈಗ ಕಾರಣ ನಾವು ಉಪಯೋಗ ಮಾಡ್ತಕ್ಕಂಥ ಅತಿಯಾದ ಪ್ಲಾಸ್ಟಿಕ್ ಬಳಕೆ. ಹ್ಮ್ ಹೋಟ್ಲಿಗೆ ಹೋದ್ರೆ ಸಾರು, ಆಮೇಲೆ ಎಲ್ಲ ಉಪಹಾರ ಪದಾರ್ಥಗಳನ್ನೆಲ್ಲ ಏನು ಮಾಡ್ತೀವಿ ನಾವು, ಪ್ಲಾಸ್ಟಿಕ್ನಲ್ಲೇ ಕಟ್ ಕಟ್ಕೊಂಡು ಬರ್ತೀವಿ. ಆದರೆ ನಾವು ಏನು ಮಾಡಬೇಕು, ಎಲ್ಲಾದರೂ ಮಾರ್ಕೆಟ್ಗೆ ಹೋದ್ರೆ ಏನು ಮಾಡಿದ್ರೆ ನಾವು ಏನು ತಗೊಂಡೋಗ್ಬೇಕು, ಆ ಯಾವ ಚೀಲ ತಗೊಂಡೋಗ್ಬೇಕು, ಬಟ್ಟೆ ಚೀಲಗಳನ್ನ ತೆಗೆದುಕೊಂಡು ಹೋಗ್ಬೇಕು. ಮ ಹಿಂದೆಲ್ಲ ನಮ್ಮ ಸಂಸ್ಕೃತಿ ಇತ್ತು, ಅಂಗಡಿಗೆ ಹೋದ್ರೆ ಏನ್ ತಗೊಂಡು ಹೋಗ್ತಿದ್ರು, ಬಟ್ಟೆ ಚೀಲಗಳನ್ನ ತಗೊಂಡು ಹೋಗ್ತಿದ್ರು. ಆಮೇಲೆ ಏನಾದ್ರೂ ಪ್ಯಾಕ್ ಮಾಡೋದಿದ್ರೆ ಪೇಪರ್ನಲ್ಲಿ ಪೊಟ್ಟಣ ಕಟ್ಟಿ ಕೊಡೋರು. ಈಗೆಲ್ಲ ಏನಾಗಿದೆ, ಪ್ಲಾಸ್ಟಿಕ್ ಮಯ ಇದೆ. ಆದ್ರೆ ನಿಮ್ಮ ಶಾಲೆಗಳಲ್ಲಿ ಪ್ಲಾಸ್ಟಿಕ್ ಬಳಕೆ ಮಾಡ್ತೀರಾ ಇನ್ಮೇಲೆ? ಹಾ, ಏನ್ ಮಾಡೋದಿಲ್ಲ, ಬಳಕೆ ನಿಷೇಧ ಮಾಡಬೇಕು. ಹ್ಮ್
ಸರ್, ಇನ್ಮೇಲೆ ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡಿ.
ವೆರಿ ಗುಡ್, ಒಳ್ಳೇದು, thank you.